ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಪುರಸಭೆ ಮುಖ್ಯ ಅಧಿಕಾರಿಗಳಾದ ಸಂಗಮೇಶ್ ಕಾರ್ಬಾರಿ ಅವರಿಂದ ದಬ್ಬಾಳಿಕೆ. ಇಂದು ದಿನಾಂಕ ಡಿಸೆಂಬರ್ 21, 2024 ರಂದು ಬೆಳ್ಳಂ ಬೆಳಗ್ಗೆ 8 ಗಂಟೆಗೆ ಯಾವುದೇ ಮೇಲಾಧಿಕಾರಿಗಳ ಆದೇಶವಿಲ್ಲದೆ ಮತ್ತು ಆಸ್ತಿಯ ಸರ್ವೆ ನಂಬರ್ 204 ಮತ್ತು 205 ಖಾಸಗಿ ವ್ಯಕ್ತಿಯವರದು ಇರುತ್ತದೆ. ಆ ಆಸ್ತಿಯನ್ನು ಮಾಲೀಕರಿಂದ ಯಾದರಾವ್ ತಂದೆ ವಿಠಲ್ ರಾವ್ ಕನ್ಸೆಯವರು ಆಸ್ತಿಯನ್ನು ಖರೀದಿ ಮಾಡಿಕೊಂಡಿರುತ್ತಾರೆ. ಈ ಆಸ್ತಿಯ ದಾಖಲಾತಿಗಳು ಪುರಸಭೆಯಲ್ಲಿ ನೋಂದಣಿಯಾಗಿರುತ್ತವೆ ಮತ್ತು ದಿನಾಂಕ ಫೆಬ್ರವರಿ 22, 2023 ರಂದು ಹಾಗೂ 18/2/2024 ರಂದು ಪುರಸಭೆ ಕಾರ್ಯಾಲಯದಿಂದ ಮತ್ತು ಮುಖ್ಯ ಅಧಿಕಾರಿಗಳಿಂದ ಎರಡು ಸಲ ಕಟ್ಟಡದ ಪರವಾನಿಗೆ ಪಡೆದುಕೊಂಡಿರುತ್ತಾರೆ. ಆದರೂ ಕೂಡ ಇವಾಗಿನ ಪುರಸಭೆ ಮುಖ್ಯ ಅಧಿಕಾರಿಗಳ ಸಂಗಮೇಶ್ ಕಾರ್ಬರಿ ಅವರು ವಿನಾಕಾರಣ ನಾವು ಕಟ್ಟಿರುವ ಕಟ್ಟಡವನ್ನು ನಮಗೆ ಯಾವುದೇ ಮುನ್ಸೂಚನೆ ನೀಡದೆ ಪೊಲೀಸ್ ಬಂದೋಬಸ್ತ್ದೊಂದಿಗೆ ನೆಲಸಮವನ್ನು ಮಾಡಿರುತ್ತಾರೆ. ಏಕೆಂದರೆ ನಮ್ಮ ಆಸ್ತಿಯಲ್ಲಿ ನಾವು ಆಸ್ಪತ್ರೆ ಕಂಪೌಂಡನ್ನು ಕಟ್ಟುತ್ತಿರುವುದನ್ನು ಗಮನಿಸಿ ನೇರವಾಗಿ ನಮ್ಮ ಆಸ್ಪತ್ರೆಯಲ್ಲಿ ಬಂದು ನನಗೆ ಖಂಡಿತವಾಗಿ ಕಟ್ಟಡ ನಿಷೇಧ ಬಗ್ಗೆ ಚರ್ಚೆ ಮಾಡಿ ನನಗೆ 1 ಲಕ್ಷ ರೂಪಾಯಿ ಮಾಮೂಲು ಕೊಡಬೇಕು, ಇಲ್ಲವಾದರೆ ನಾನು ನಿಮ್ಮ ಕಟ್ಟಡವನ್ನು ನೆಲಸಮನ ಮಾಡುತ್ತೇನೆಂದು ಎಚ್ಚರಿಕೆ ನೀಡಿರುತ್ತಾರೆ ಎಂದು ಆಸ್ತಿಯ ಮಾಲೀಕರಾದ ಯಾದಾರಾವ್ ಕನಸೆಯವರು ಗಂಭೀರವಾಗಿ ಆರೋಪಿಸಿದ್ದಾರೆ. ಮತ್ತು ಈ ಆಸ್ತಿಯ ಮೇಲೆ ಕೋರ್ಟಿನಲ್ಲಿ ಪುರಸಭೆ ವಿರುದ್ಧ ಸ್ಟೇ ಸಿಕ್ಕಿರುತ್ತದೆ. ಆದರೂ ಕೂಡ ಕೋರ್ಟಿನ ಆದೇಶಕ್ಕೆ ಅವಮಾನಗೊಳಿಸಿ ಗೌರವ ತೋರಿ ದುರಂಕಾರದಿಂದ ತನ್ನ ದರ್ಪದಿಂದ ಕಾನೂನಿಗೆ ಅವಮಾನ ಮಾಡಿರುತ್ತಾರೆ ಎಂದು ಮಾಲೀಕರು ಆರೋಪಿಸಿದ್ದಾರೆ. ಇಂಥ ನೀಚ ಅಧಿಕಾರಿ ಸುಮಾರು ನಮಗೆ ಅಂದಾಜು 80ರಿಂದ 90 ಲಕ್ಷದವರೆಗೆ ಹಾನಿ ಮಾಡಿ ಮತ್ತು ನಮಗೆ ಅವಮಾನಿಸಿರುತ್ತಾರೆ. ಈ ಪುರಸಭೆ ಮುಖ್ಯ ಅಧಿಕಾರಿಗಳ ಅಧಿಕಾರ ವಹಿಸಿಕೊಂಡ ಮೇಲೆ ಇಲ್ಲಿವರೆಗೆ ಎರಡು ಮೂರು ಕಡೆ ಹಾಗೂ ಸಾರ್ವಜನಿಕ ಆಸ್ತಿಯ ಕೂಡ ಹಾನಿ ಮಾಡಿರುತ್ತಾರೆ. ಅಧಿಕಾರಿಗಳ ಹಿಂದೆ ಕಾಣುವ ಕೈಗಳು ಇರುತ್ತವೆ ಎಂದು ಮಾಲೀಕರು ಆರೋಪಿಸಿದ್ದಾರೆ. ನಮಗೆ ನ್ಯಾಯ ಸಿಗದೇ ಇದ್ದಲ್ಲಿ ನಮ್ಮ ಮರಾಠ ಸಮಾಜಕ್ಕೆ ನನಗೆ ಆಗಿರುವ ಅನ್ಯಾಯವನ್ನು ಸಹಿಸದೆ ಇಡೀ ಕರ್ನಾಟಕ ರಾಜ್ಯದಂತ ಉಗ್ರ ಹೋರಾಟ ಮಾಡುವುದಕ್ಕೆ ಅನಿವಾರ್ಯವಾಗುತ್ತದೆ ಎಂದು ಮಾಲೀಕರು ಮಾಧ್ಯಮದ ಮುಂದೆ ಹೇಳುತ್ತಾರೆ. ಈ ವಿಷಯದ ಬಗ್ಗೆ ಮಾಧ್ಯಮದವರು ಪುರಸಭೆ ಮುಖ್ಯ ಅಧಿಕಾರಿಗಳಾದ ಸಂಗಮೇಶ್ ಕಾರ್ಬರಿ ಅವರಿಗೆ ವಿಚಾರಿಸುವುದಕ್ಕೆ ಹೋದರೆ ಉಡಾಫೆ ಮಾತನ್ನು ಹೇಳಿ ಗಾಳಿಯಲ್ಲಿ ತೂರಿ ಇರುತ್ತಾರೆ. ಈ ಅಧಿಕಾರಿ ತನಗೆ ವಿಷಯಗಳು ಸಂಬಂಧ ಬರೆದಿದ್ದರೂ ಕೂಡ ಸಾರ್ವಜನಿಕರಿಗೂ ಬಹಳ ತೊಂದರೆ ನೀಡುತ್ತಿರುವುದು ಗಮನಕ್ಕೆ ಬಂದಿರುತ್ತದೆ. ಈ ಮುಖ್ಯ ಅಧಿಕಾರಿಗಳ ವಿರುದ್ಧ ಕಾನೂನು ರೀತಿ ಮಾನಹಾನಿ ಮೊಕದ್ದಮೆ ನ್ಯಾಯಾಲಯ ಮೊರೆ ಹೋಗುತ್ತೇವೆ ಎಂದು ಆಸ್ತಿಯ ಮಾಲೀಕರು ತನ್ನ ಮನದಾಳ ಮಾತನ್ನು ಹೇಳಿರುತ್ತಾರೆ. ವರದಿಗಾರರು ಸಂತೋಷ ನಾಟೇಕರ, ಬೀದರ.
ಇದಾಗ ಬಂದ ಕಸಿ 55 ವರ್ಷ ಆಯಿತು. ನಾವು ಯಾವ್ದು ಭೀ ಕೆಲಸ ತಪ್ಪು ಮಾಡಿಲ್ಲ. ನಾವು ಜನ ಸೇವಾ ಮಾಡೋ ಸಲ್ಯಾಕ ವ್ಯಸನ ಮುಕ್ತ ದವಾಖಾನೆ ಮಾಡ್ಬೇಕು, ಈ ಉದ್ದೇಶದಿಂದ ಕನ್ಸೆ ಹಾಸ್ಪಿಟಲ್ ನಾವು ಕಟ್ಟನ್ಕಿ ಪೂರಾ ಡಾಕ್ಯುಮೆಂಟ್ಸ್ ತಗೊಂಡು ಕಸಿ, ಮುನ್ಸಿಪಾಲ್ಟಿ ಡಾಕ್ಯುಮೆಂಟ್ಸ್ ತಗೊಂಡು ಕಸಿ ನಾವು ಕಟ್ಲತ್ತಿದ್ವಿ. ನಮಗೆ ಅಚಾನಕ್ ಹೇಳಲ್ದೆ ಆ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಒಂದಿನ ಬಂದು ಕಸಿ ನಮಗೆ ಕೇಳಿದ್ರು, ಕನ್ಸೆಯವರೇ, ನೀವು 1 ಲಕ್ಷ ರೂಪಾಯಿ ಕೊಡಿ ಅಂತ ಅಂದರು. ನಾ ನಮ್ಮಲ್ಲಿ ದುಡ್ಡು ಸಿಗಂಗಿಲ್ಲಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅಂತ ಹೇಳಿದೆ ಅವರಿಗೆ. ನಾವು ಸಾಯಗಾಂವ್ ಉಪ ಸರ್ಪಂಚ್ ಭೀ ಇದ್ದೀನಿ ಈಗ ಚಾಲು, ನಮಗೆ ಹ್ಯಾಂಗೆ ರೊಕ್ಕ ಕೇಳತ್ತೀರಿ ಅಂದ್ರೆ ಅವನಿಗೆ ಯಾವ ಕೇಳೋದಿಲ್ಲ. ಅವ್ರು ಬಂದು ಕಸಿ ನಾವು ದವಾಖಾನೆ ಕಡ್ದ ಪೂರಾ ಕಟ್ಟನ್ಕಿ ಮುಂಜಾನೆ 8ಕ್ಕೆ ಬಂದ್ ಕಸಿ ಪೂರಾ ಮೂರು ಡೋಸರ್ ಹಚ್ ಕಸಿ ಖಿಡಾಕ್ದ್ರು. ಏನು ಇಲ್ಲಿ ಕರ್ನಾಟಕ ಒಳಗೆ ಕಾನೂನು ಇದೇ ಇಲ್ಲ. ನಾವು ಮರಾಠ ಜನ ಇಲ್ಲಿ ಇರಬೇಕಿಲ್ಲ. ಕೇಳ್ರಿ, ನಾವೇನು ಯಾವುದರ ಏನು ಬಿಸ್ನೆಸ್ ಕೆಲಸ ಇಲ್ಲ. ವ್ಯಸನ ಮುಕ್ತ ದವಾಖಾನ ಮಾಡೋ ಸಲ್ಯಾಕ ನಾವು ಅದು ದವಾಖಾನೆ ಕಟ್ಟನ್ಕಿ ಪೂರ್ಣ ಮಾಡಿದೆವು. ಮಾಡಿದ ಮ್ಯಾಲೆ ಪೂರಾ ಕೆಡಗಿದ್ರು. ಅದು ನಮ್ದು ನುಕ್ಸಾನ್ ಅಂದ್ರೆ 90-80 ಲಾಖ ರೂಪಾಯಿ ನುಕ್ಸಾನ್ ಮಾಡಿದ್ರು.
पिताजी के नाम पे है। आज सवेरे हम पानी मारने को है, हमारे ओनर भी पिताजी भी नहीं है, बगैर बोले पुलिस वाले, टीएमसी वाले इधर ये जगह पे आके अचानक बुलडोजर लगा दिए। हम परेशान है, क्यों लगा दे रहे, पूछ रहे हम। कोर्ट का ऑर्डर है, कल जज बोला अपने को, हमारे पिताजी ಕಟ್ಕೋರಿ ಯಜಮಾನ್ರೆ, ಏನು ಪ್ರಾಬ್ಲಮ್ ಇಲ್ಲ बोल के कोर्ट में बोले। और हमारे चीफ ऑफिसर के ऊपर कंटेम्प्ट ऑफ कोर्ट भी हो गए, सो है, केस भी हो गया उधर। और इसका जो जगह का है, हम टैक्स पूरा भर दिए, टैक्स कंप्यूटर में उनके लॉगिन में टैक्स जो आता है बैंक में भरते हुए हमारा प्लाट नंबर है, टीएमसी में सब ये है। और दो बार मैनुअल हमारे को कंस्ट्रक्शन परमिशन भी दिए सो है और ऑन डेट है मैनुअल में। तो इसलिए हम बन रहे तो इन्हों ऑब्जेक्शन करे तो हम कोर्ट में गए। कोर्ट में अपने को स्टे भी मिला, टीआई मिला। कोर्ट तो अपने को बोला ये उनके ऊपर ही कार्रवाई करके तुम बंद लो बोल के बोला। फिर भी क्या है, इन्हों मन का ये करते हुए और बाजू यही इधर बाजू एक बंदेसो है, वहाँ को आरसीसी डाले, आरसीसी को कंस्ट्रक्शन परमिशन लगता, कंपाउंड वाल को नहीं लगता। फिर भी हमारे ऊपर होना बोल के चीफ ऑफिसर जाति कर रहा है। क्यों बोले तो ये जगह तुम कम में लिए तो अब रेट बहुत हो गया, 1 लाख रुपए जो के मंगा उन्होंने, हम नहीं दिए। जरा मैं भी काउंसलर हूँ, तो ऐसा कैसा भ्रष्टाचार करता, पेट में एक दाग रखते हुए हमारा जायदाद को चीफ ऑफिसर होना बोल के वैयक्तिक किससे गिरा रहा है और जो भी है।
इसका रिप्लाई हम लोग दिए सर। हम कोर्ट के तरफ भी रिप्लाई दिए, हमारे वकील के तरफ भी तीनों नोटिस का रिप्लाई दिए उनको। लेकिन वो लोगों का हम उनका रिप्लाई क्या है, नोटिस हमको आज गिराते या रात में, कोई नोटिस नहीं दिया हमको। शाम रात में आए, 7 बजे आए, हम उधर पानी मार रहे थे, पीठ के वॉल से गिरा दिए। वहाँ पे एक भी गेट नहीं है अंदर आने का। मैं फोटोज वो हमारे पास रख लिया। पीठ के दीवार पे एक भी गेट नहीं है। पीछे से आके क्या गिराना है? हम यहाँ पानी मार रहे हैं, मेन गेट ये है, यहाँ से आके हमको कुछ तो नोटिस बता के आप गिराओ, कुछ भी प्रॉब्लम नहीं है। हम कोर्ट के आदर कोर्ट, हम और कोर्ट में ही जाएंगे, लेकिन कोर्ट का आदर निरादर नहीं करते और टीएमसी का भी नहीं करते। लेकिन टीएमसी वाले कंटेम्प्ट ऑफ कोर्ट हो गया उनके ऊपर।